Hi friends, good morning. Actually ನನ್ನ ಮಗ ಅಳ್ತಾ ಇದ್ದಾನೆ. ನಾನು ಇವತ್ತು ಎದ್ದು ನೆಲ ಒರೆಸಿ ಸ್ನಾನ ಮಾಡಿ ಹೊರಗೆ ಬರೋಕ್ಕೂ ಇವನು ಅಳ್ತಾ ಎದ್ದು ಅಳ್ತಾ ಇದ್ದ. ಒಳ್ಳೆ ಟೈಮಿಗೆ ಎದ್ದಿದ್ದಾನೆ. ನಾನು ಹೊರಗೆ ಬರೋಕ್ಕೂ ಎದ್ದ, ಇಲ್ಲ ಅಂದಿದ್ರೆ ಸ್ನಾನ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಒಂದು ರೌಂಡ್ ಪೂಜೆ ಮಾಡಿ ಹೋಗಿದ್ದಾರೆ, ಈಗ ನಾನೊಂದು ರೌಂಡ್ ಮಾಡಬೇಕು. ಇವನು ಎದ್ಮೇಲೆ ಇಲ್ಲಿ ಹಾಲ್ ಒರೆಸಿಲ್ಲ ಇನ್ನು, ಮತ್ತೆಲ್ಲ ಒರೆಸಾಗಿದೆ. ಒರೆಸಿ ಪೂಜೆ ಮಾಡಬೇಕು. ಸೊ ಅಳ್ತಾ ಇದ್ದಾನೆ, ಸ್ವಲ್ಪ ಸಮಾಧಾನ ಮಾಡ್ಕೊ ಬರ್ತೀನಿ. ಓಕೆ, ಬೆಳಗ್ಗೆನೇ ಒಂದು ಮಳೆ ಬಂತು, ವೆದರ್ ಕೂಲಾಗಿದೆ. ನೋಡು ಮಗನೇ, ಮಳೆ ಬಂದಿದೆ. ಯಾವುದು ಬೇಡ ಅಂತ. ಚಲೋ. ಸ್ವಾಮಿ ಮಾಡಲ್ಲ? ನಾನು ಬರ್ಬೇಕಾ? ಹಾಂ, ನೀ ಮಾಡು, ಆಮೇಲೆ ನಾ ಮಾಡ್ತೀನಿ. ಹಾಂ ಆಯ್ತು, ಹೆಂಗೆ ಹೇಳು ತೋರಿಸು. ನಾನು ನೀನು ಇಬ್ಬರು ಮಾಡೋಣ. ಫ್ರೆಂಡ್ಸ್, ಪೂಜೆ ಆಗಿ ಒಂದು ಕಾಫಿ ಕುಡಿಯೋಣ ಅಂತ ಬಂದೆ. ಕಾಫಿ ಕುಡ್ಕೊಂಡು ಅವಲಕ್ಕಿ ಮಾಡಬೇಕು. ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ನೀವು ಕುಡ್ದಲ್ಲ ಮಗನೇ, ಎಷ್ಟು ಸತಿ ಕುಡಿಯೋದು ನೋಡಿ. ಮತ್ತೆ ಬಂದು ನನ್ನ ಕಾಫಿ ಕುಡಿಯೋಕ್ಕೆ. ಬಿಸಿ ನೋಡು, ಬಿಸಿ ಆಯ್ತಾ? ಸಾಕು ಸಾಕು, ಹೊಟ್ಟೆ ಉಬ್ಬು ಆಗ್ತದೆ, ಬೇಡ. ಭಾರಿ ಕಾಫಿ ಹುಚ್ಚಿಡ್ದದೆ ಅವನಿಗೆ. ಅಂಕಲ್ ಬಂದ್ರಲ್ಲ ಮಗನೇ, ಕಸ ತಗೊಂಡು ಹೋಗ್ಬೇಕು. ನೋಡೋದು ಸೌಂಡ್ ಆಯ್ತಾ? ಹ್ಞೂ. ತಾತ ಅಲ್ಲ, ಅಂಕಲ್. ಹಾಂ, ಅಜ್ಜ ಅಜ್ಜ. ಹ್ಞೂ,
ತಾತ.
ಅದು ತಾತನ ಮಾಮನ ಗೊತ್ತಿಲ್ಲ, ಯಾರೋ ಬಂದರು. ಕೊಡ್ಬೇಕಲ್ಲ, ಕಸ ತಗೋಬಾ.
ಬೈ ಬೈ
ಬಾಯಿ
ಬೈ.
ಬಾಲ್ ಕಾಣ್ತಿದ್ಯಾ ಅಲ್ಲಿ? ಹೌದಾ?
ಅಣ್ಣ.
ಅಣ್ಣ ಬಂದ, ಕೊಡು ಕಸ ಕೊಡು ನಡಿ.
ಅಡ್ಡ.
ಅಜ್ಜ ಬಂದ್ರ ಮಾಮ ಬಂದ್ರ?
ಅಡ್ಡ.
ನೋಡು, ಯಾರು ನೋಡು ಬಂದ್ರು, ನೋಡ್ಕೊ ಬಾ.
ಬೈ.
ಬಾಲ್. ಫ್ರೆಂಡ್ಸ್, ಅವಲಕ್ಕಿ is ready. ಟ್ಯಾಕ್ಟ್ರಿ ಹೋಯ್ತಾ?
ಬಿಡಿ.
ಅವಲಕ್ಕಿ is ready. ತಗೋಬರಲ್ಲ ಮಗನೇ, ತಿಂತೀಯಾ? ಬಾ. ಏನಾದರೂ ಹಾಸಿಗೆ ಬಿಟ್ಟು ಅಂದಾರಲ್ಲ, ಹಾಸಿಗೆ ಮೇಲೆ ತಿನ್ಬೇಕು ಅಂತಾನೆ. ಇನ್ನು ಎಂಥ ಅಭ್ಯಾಸ ಮಾಡ್ಕೊಂಡಾನೇನು. ಇಲ್ಲಿ ನೋಡಿ, ಬಿಸಿ ಉಂಟು. ಮಾಮ ಅಲ್ಲಿ ಅಂತ ಹೇಳ್ತಿದ್ರು, ಪ್ಲಾಸ್ಟಿಕ್ ಪೇಪರ್ ಬಾಟ್ಲಿ ಬಂಗಾರ ಒಲಿ ಅಂತಿದ್ರಾ? ಹೌದಾ? ನೀ ಹೇಳು. ಹಾಂ, ಏನು ಬಾಯಲ್ಲೆಲ್ಲ ಇಡ್ಸ್ಕೊಂಡಿಲ್ಲ ಬಾಳೆಹಣ್ಣು ಮಗನೇ. ಹ್ಞೂ, ತಿರ್ಸು, ಕ್ರಾಸ್ ಮಾಡು, ನಿಂಗೆ ಬರುತ್ತಲ್ಲ, ಹಿಂಗೆ ತಿರ್ಸು. ಒಳ್ಳೆ ಮಳೆ ಹಿಡ್ಕೊಬಿಟ್ಟಿದೆ ಮರ್ರೆ ಇವತ್ತು. ಬೆಳಗ್ಗೆಯಿಂದನೇ ಶುರುವಾಗಿದೆ, ಪಟ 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 ಅಂತ ಫುಲ್ ಮಳೆಗಾಲ. ಎಂತ ಮಗನೇ? ಹ್ಞೂ, ಡೈರಿ ಮಿಲ್ಕ್ ತಿಂದ, ಚಾಕಿ ಕೊಡು ಚಾಕಿ ಕೊಡು ಅಂದ್ಕೊಂಡು ಡೈರಿ ಮಿಲ್ಕ್ ತಿಂದ. ಈಗೇನು ಮಲಗ್ತಾ ಇಲ್ಲ, ಇನ್ನೇನು ಮಧ್ಯಾಹ್ನ ಮೇಲೆ ಮಲಗ್ತಾನೆ ಅಂತದು. ಫ್ರೆಂಡ್ಸ್, ನನ್ನ ಮಗನ ಊಟ ಮಾಡಿ ಮಲಗಿಸಿ ಫಸ್ಟ್ ಟೈಮ್ ಇವತ್ತು ಒಂದಿಷ್ಟು ಎರಡೇ ಎರಡು ಸ್ಪೂನು ಅನ್ನ ಹಾಕ್ಕೊಂಡಿದ್ದೆ, ಊಟ ಮಾಡಿದ್ದು. ನಾನು ಬಂದು ಎಷ್ಟು ದಿನ ಆಯಿತು? 15 ದಿನ ಜಾಸ್ತಿನೇ ಆಯಿತು. ಆವತ್ತಿಂದ ಇವತ್ತಿನವರೆಗೆ ನಾನು ಹಾಕ್ಕೊಂಡು ಊಟನ ಕಂಪ್ಲೀಟ್ ಮಾಡೋಕ್ಕಾಗಿದ್ದು ಇದು ಇವತ್ತೇ. ನನಗೆ 2 ಸ್ಪೂನಿಗೆ ಮೊಸರು ಹಾಕ್ಕೊಂಡು ಹೆಂಗೋ ತಿಂದ. ಅದಂಥ ಖುಷಿ ವಿಚಾರ ಇನ್ಯಾವುದೂ ಇಲ್ಲ ನೋಡಿ ನನಗಂತೂ. ಅವ್ನು ಊಟ ಮಾಡಿಬಿಟ್ರೆ ಒಂಥರ ಏನೋ ಏನೋ ಗಳಿಸಿದೆ ಅನ್ನೋ ಥರ ನನಗೆ ಅವಾರ್ಡ್ ಗೆದ್ದಿ ಫೀಲ್. ಯಾಕಂದರೆ ಊಟನೇ ಮಾಡಲ್ಲ, ಅದೇ ಒಂದು ಸಮಸ್ಯೆ. ಅವನಿಗೆ ಊಟ ಮಾಡಿಸಿ ಮಲಗಿಸಿ ಈಗ ನಂದು ಜಸ್ಟ್ ಊಟ ಆಯಿತು. ಓಹ್, ಇಲ್ಲೊಂದು ಪಿಂಪಲ್ ಎದ್ಬಿಟ್ಟಿದೆ. ಫ್ರೆಂಡ್ಸ್, ಮಳೆ ಇವತ್ತಿಡೀ ಮಳೆ, ಮೌಸಮ್ ಚೆನ್ನಾಗಿದೆ. ठंडा ठंडा हवा कैसे मस्ती डोकर लाती हैं. ಓಕೆ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ನನ್ನ ಮಗ ಮಲಗೆದ್ದ. ಆ್ಯಕ್ಚುಲಿ ಅವ್ನು ಮಲಗ್ದಾಗ ನಾನು ಒಂದು ಜಂಪ್ ನಿದ್ದೆಗೆ ಹೋಗಿದ್ದೆ. ಒಂದು ಜಂಪ್ ನಿದ್ದೆ ಮಾಡಿ, ನೀನು ರಾತ್ರಿ ನಿದ್ದೆ ಬರಲ್ಲ, ನಾಳೆ ಇದೇ ಟೈಮಿಗೆ ಮತ್ತೆ ನಿದ್ದೆ ಬರುತ್ತೆ. ಅವನಿಗೆ ಸ್ನಾನ ಆಗಿರಲಿಲ್ಲ, ಸ್ನಾನ ಮಾಡಿಸಿ ಕಾಫಿ ಕುಡಿದು ಈಗ ಅವನ ಜೊತೆ ಆಟ ಆಡೋದು. ಕಾಫಿ ಕುಡಿ ಮಗನೇ, ನಿನ್ನ ಕಾಫಿ ನೋಡಲ್ಲೇ ಇದೆ. ಕಾಫಿ ಕುಡಿ ಅಭ್ಯಾಸ ಮಾಡ್ಕೊಂಡಿದ್ದಾನೆ, ಇನ್ನು ಕಮ್ಮಿ ಇಲ್ಲ ಅವನು. ಅದಕ್ಕೆ ಬರೀ ಹಾಲು ಕೊಟ್ಟಿದ್ದೀನಿ ಕಾಫಿ ಅಂತೇಳಿ. ಕುಡಿ ಸಾಕಾ? ತುಳಿಬಾರ್ದು ಸ್ವಾಮಿ, ಹೊಡೆಯುತ್ತೆ. ನಮಸ್ಕಾರ ಮಾಡ್ಕ, ನಮಸ್ಕಾರ ಮಾಡ್ಕ. ಫ್ರೆಂಡ್ಸ್, ಈಗ ಸ್ವಲ್ಪ ಮಳೆ ಬಿಟ್ಟಿತ್ತು, ಈಗ ಮತ್ತೆ ಶುರುವಾಗ್ತಾ ಇದೆ. ಕಾಫಿ ನಂಗೆ ಮುತ್ತು ಕೊಡು ಮಗನೇ, ನಾನು ಹಿಂಗೆ ಕೊಟ್ಟೆ ತಾನೆ. ಕೊಟ್ಟ ಮೇಲೆ ಕೆನ್ನೆಗೆ ಎರಡು. ಅಮ್ಮ ಅಮ್ಮ, ಇದು ಯಾರು? ನಿನ್ನ ಹೆಸರೆಂತ? ಸ್ವಸ್ತಿಕಾ. ಹೌದಾ? ಅಮ್ಮನ ಹೆಸರು? ಅಮ್ಮನ ಹೆಸರು ಸ್ವಸ್ತಿಕಾ. ಪಾಪನ ಹೆಸರು? ಎಲ್ಲ ಒಂದೇ ಹೆಸರು, ಎಲ್ಲರದು ಒಂದೇ. ಆಯ್ತು. ರಾತ್ರಿಗೆ ಅಡುಗೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಬೇಗನೆ ಮಾಡಿ ಫ್ರೀ ಆಗೋಣ ಅಂತ. ಮತ್ತು ಆಮೇಲೆ ನನ್ನ ಮಗ ಕಿರಿಕಿರಿ ಮಾಡ್ತಾನೆ. ಈಗ ಜೊತೆ ಆಟ ಆಡೋಕೆ ಫ್ರೆಂಡ್ ಜೊತೆ ಆಟ ಆಡ್ತಿದ್ದಾನೆ, ಹಾಗಾಗಿ ಸುಮ್ಮನೆ ಇರ್ತಾನೆ, ಇಲ್ಲ ಅಂದರೆ ಕೆಲಸ ಮಾಡೋಕೆ ಬಿಡಲ್ಲ. ಮಗನೇ, ಎಂತಕ್ಕೆ ಹೋಗಿದ್ದಾರೆ ಆಫೀಸಿಗೆ? ಆಫೀಸಿಗೆ ಎಂತಕ್ಕೆ ಹೋಗಿದ್ದಾರೆ? ಡನ್.
ಈ ಬಿಲ್ಡಿಂಗಲ್ಲಿ ಒಬ್ಬರು ಬಂದು ಮೆಹಂದಿ ಕೊಟ್ಟೋದ್ರು, ಏನಕ್ಕಂತ ಗೊತ್ತಾಗಿಲ್ಲ. ಇದರಲ್ಲಿ ಬರ್ದಿದೆ, ಆಪ್ಕಾ ಬೇಟಾ ಬಾಯ್ ಹರಿಓಂ ಏನೋ ಬರ್ದಿದೆ ಇದರಲ್ಲಿ. ಕೊಟ್ಟೋಗಿದ್ದಾರೆ. ಎಂತಕ್ಕಂತ ನಮ್ಮ ಮನೆಯವ್ರನ್ನ ಒಂದ್ಸತಿ ಕೇಳ್ತೀನಿ. ಅಷ್ಟು ಬೇಗ ನನ್ನ ಮಗ ಇದನ್ನು ಇದರಲ್ಲಿರೋದೆಲ್ಲ ಹರಿದಿಟ್ಟಾನೆ. ಓ, ಸೇಮ್ ಟೈಮಿಗೆ ನಮ್ಮ ಮನೆಯವರು ಎಂಟ್ರಿ ಅದು ನೋಡಿ. ಹೊಡಿ ಮಗನೇ, ಬೆಳಿಗ್ಗೆಯಿಂದ ಎಲ್ಲೋಗಿದ್ರಿ ಕೇಳು. ಇದು ಎಂತಕ್ಕೋ ಕೊಟ್ಟೋಗ್ಯಾರ, ಎಂತಕ್ರಿ?
ಮೆಹಂದಿ ಅದು.
ಹಾಂ, ಎಲ್ಲರ ಮನೆಗೂ ಕೊಟ್ಟೋಗ್ಯಾರೆ.
ಏನೋ ಫೆಸ್ಟಿವಲ್ಗೇನೋ.
ಹಾಂ, ಎಂತಕ್ಕೆ ಕೊಟ್ಟಿದ್ದು ಕೇಳಿದ್ರೆ ಆ ಮಗು ಕರ್ವ ಚೌತ್ ಅಂತಾನೆ. ಅವರೇ ಇವ್ರು ಇದ್ದಾರಲ್ಲ ತೇಲ್ ಮಾ. ನನ್ನ ಮಗ ಎಲ್ಲರೂ ಹೊರಗಡೆ ಹೋಗ್ಬೇಕಂತ ಅವಾಗಿಂದ ತಲೆ ತಿಂತಿದ್ದಾನೆ. ಮತ್ತು ಶೂ ಹಾಕು ಅಂತಾನೆ, ಒಂದು ಚೂರು ನಡೆಯಲ್ಲ. ಎಲ್ಲಿ ಕೆಳಗಡೆ ಕರ್ಕೊಂಡೋಗಿ ಕರ್ಕೊಬರ್ತೀನಿ ಈಗ ಅಷ್ಟೇ. ಈಗ ಫೋರ್ತಿಗೆ ಬರುತ್ತೆ. ನಾನು ಹೊರಗಡೆ ಹೋಗಿ ಕರ್ಕೊಬಂದೆ, ಕೆಳಗೆ ಇಳಿಲ್ಲ ಈಗ. ಅವನು ಆ್ಯಕ್ಚುಲಿ ಹೊರಗಡೆ ಅಲ್ಲ, ಅಲ್ಲಿ ಮೇಲ್ಗಡೆ ಅವ್ನ ಹುಡುಗ ಫ್ರೆಂಡ್ ಮನೆಗೆ, ಅವನ ಮನೆಗೆ ಹೋಗೋಣ ಅಂತಲೇ ಆ ಕಡೆನೇ ತೋರಿಸೋದು.
ಬೇಕಾ ನಿಮಗೆ?
ಹಾಕ್ಬಿಡಿ ಕಂಡ್ರೆ, ಅವ್ನು ನಡೆಯಲ್ಲ, ಏನೂ ಇಲ್ಲ. ಒಂದು ಹೆಜ್ಜೆ ಕೆಳಗೆ ಕಿಚ್ಚಿಡಲ್ಲ.
ನಾ ಕೆಳಗಡೆ ಹೋಗಲ್ಲ.
ಹಾಂ, ನಾನು ಕೆಳಗಡೆನೇ ಹೋಗಿ ಬಂದಿದ್ದು. ಎಂತ ಮಾಡ್ತಾನೆ? ಟಾಟಾ ಟಾಟಾ.
ಟಾಟಾ ಮಾಡು.
ಓಹೋ, ಮುದ್ದು ಬೇರೆ. ಹಾಂ, ನಾ ಬರಲ್ಲ, ನನಗೆ ಬಂದಿದೆ ತಾನೇ. ಫ್ರೆಂಡ್ಸ್,
बाने बेटा, आजा आजा. हाँ, वो खेलने बुला रहे, खेलने बुला रहे.
ನಿಮಗೇನೋ ಒಂದು ಕಾಮಿಡಿ ತೋರಿಸ್ತೀನಿ ಬನ್ನಿ.
वो तू भी इधर मारो मत, इधर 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 नीचे चढ़ा.
ನನ್ನ ಮಗನ ಕನ್ನಡ ಅಲ್ಲ, ಬಂದು ಹಿಂದಿ ಕರಿಯೋದು ನೋಡಿ, ಬನ್ನಿ ನೋಡಿ ತೋರಿಸ್ತೀನಿ ಬೇಗ.
उसको पता नहीं, छोटा है. टीचर का नाम क्या है बता? अस्मिता टीचर है क्या?
<laughs>
ऐसे नाम लिया अस्मिता टीचर ऐसे निकल।
ಓಕೆ ಫ್ರೆಂಡ್ಸ್, ಎಲ್ಲ ಆಯ್ತು. ಈಗ ಏನಿದ್ರೆ ಮಲಗೋದು. Bye, good night, good night, bye, good night, bye, good night. ಓ, ಹಿಂಗೆ ಬಾಟ್ಲಿ ಇಟ್ಕೊಂಡೆ ಗುಡ್ ನೈಟ್ ಹೇಳು ಹೇಳು. ಬಾಟ್ಲಿ ಬಿಟ್ಟು ಹೇಳು. ಹಾಂ, ಗುಡ್ ನೈಟ್ ಮಾಡು.
Bye.
Bye, good night. ಹಾಂ, ಸರಿ ಸರಿ.
Bye.
ಎಲ್ಲರಿಗೂ ಮುದ್ದು ಕೊಡು. ಹಾಂ, ಓಕೆ, ಬಾಯ್ ಬಾಯ್.
Bye.
ಹ್ಞೂ.